P C C ಹಿಂದುಳಿದವರ ಉಪಾಧ್ಯಕ್ಷನಾಗಿ ನಾನು ಹೇಳ್ತಾ ಇದ್ದೀನಿ ಅಂದರೆ, ವಿಶೇಷವಾಗಿ ಏನು ಮುನಿರತ್ನ ಅವರು ಆರ್ ಆರ್ ನಗರದ ರಾಜರಾಜೇಶ್ವರಿ ನಗರದ ಶಾಸಕರಾಗಿರ್ತಕ್ಕಂಥ ಮಾಜಿ ಸಚಿವ ಮುನಿರತ್ನ ಅವರು ಅವರ ಅಸಭ್ಯ ವರ್ತನೆ ಮತ್ತು ಇದು ಏಕೆಂದರೆ ಇಡೀ ಕರ್ನಾಟಕದ ಜನ, ಸಮಸ್ತ ಜನ, ನಾಗರಿಕರು ತಲೆ ತಗ್ಗಿಸುವಂಥ ಒಂದು ರೀತಿ ಕಾರ್ಯ ಮಾಡಿದ್ದಾರೆ ಇವರು. ಹನಿ ಟ್ರಾಪಿಂದ ಹಿಡಿದು ಯಾವುದು ಏಡ್ಸ್ ಬಗ್ಗೆ ಅವ್ರನ್ನ ಅವ್ರ ಸಹಾಯ ಇಂಜೆಕ್ಟ್ ಮಾಡೋ ರೀತಿಯಲ್ಲಿ ಬ್ಲ್ಯಾಕ್ ಮೇಲ್ ಮಾಡಿ ಮಹಾನಗರ ಪಾಲಿಕೆಯಲ್ಲಿ ಅಯೋಮಯ ಮಾಡಿ ಸಾವಿರಾರು ಕೋಟಿ ಪಾಲಿಕೆಗೆ ನಷ್ಟ ಉಂಟು ಮಾಡಿ ಜೊತೆ ಕ್ಷೇತ್ರದಲ್ಲಿ ಎದುರಿಸಿ ಬೆದರಿಸಿ ನಾಗರಿಕರನ್ನ ಸುಲಿಗೆ ಮಾಡೋದು, ಎದುರಿಸೋದು, ಹಣ ವ್ಯವಹಾರ, ಈ ಕಾಂಟ್ರಾಕ್ಟ್ ಕೆಲಸ ಮಾಡೋರಿಗೆಲ್ಲ ಎದುರಿಸೋರ್ಗೆ ಎದುರಿಸೋದು, ಅಫಿಷಿಯಲ್ಗಳನ್ನ ಎದುರಿಸೋದು, ಅಫಿಷಿಯಲ್ ಫ್ಯಾಮಿಲಿಗಳನ್ನ ಎದುರಿಸೋದು, ಅವ್ರನ್ನ ಬ್ಲ್ಯಾಕ್ ಮೇಲ್ ಮಾಡೋದು, ಈ ಥರ ತಂತ್ರಗಳಿಂದ ಇದನ್ನು ಒಳ ಏನು ಬಂಧನದಲ್ಲಿರ್ತಕ್ಕಂಥ ಶ್ರೀಯುತ ಆರ್ ಎಂ ಮುನಿರತ್ನ ಅವರ ಬಗ್ಗೆ ಕರ್ನಾಟಕ ರಾಜ್ಯ ಬಿ ಜೆ ಪಿ ನಾಯಕರು ಏನು ಹೇಳ್ತಾ ಇದ್ದಾರೆ?
ಕಾಂಟ್ರಾಕ್ಟ್.
ಬಿ ಜೆ ಪಿ ಸರ್ಕಾರ, ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಇದೆ, ಸಾಂಪ್ರದಾಯಿಕವಾಗಿ ಶಿಸ್ತು ಸಮಯದಿಂದ ಒಳಪಟ್ಟಂಥ ಬಿ ಜೆ ಪಿ ಪಕ್ಷ ಇಂಥ ಒಬ್ಬ ಅನಾಗರಿಕನಾಗಿ ವರ್ತಿಸ್ತಕ್ಕಂಥ ಮುನಿರತ್ನ ಅವ್ರನ್ನ ಯಾಕೆ ಇನ್ನೂ ಪಕ್ಷದಲ್ಲಿ ಇಟ್ಕೊಂಡಿದ್ರಿ? ಉಚ್ಚಾಟನೆ ಮಾಡ್ರಿ, ಉಚ್ಚಾಟನೆ ಮಾಡ್ರಿ. ದೇಶದ ಹೆಣ್ಮಕ್ಳು ತಲೆ ತಗ್ಗಿಸೋಂಥ ವ್ಯವಸ್ಥೆ ಕಾರ್ಯನ ಈತ ಇವ್ರ ಬಗ್ಗೆ ಯಾಕೆ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಿ, ಯೋಚನೆ ಮಾಡ್ತಾ ಇದ್ದೀರಾ? ಕರ್ನಾಟಕದ ಬಿಜೆಪಿ ಸರ್ಕಾರದ ವಿರೋಧ ಪಕ್ಷ ನಾಯಕರೇ, ಫಸ್ಟ್ ನಿಮ್ಮ ಹೆಗಲ್ ಮುಟ್ಟು ನೋಡ್ಕೊಳ್ರಿ. ನಿಮಗೂ ಕೂಡ ಇಂಜೆಕ್ಟ್ ಮಾಡಕ್ ಬಂದಿದ್ದಾರಂತ ಇವರು. ಇದ್ರ ಬಗ್ಗೆ ತನಿಖೆ ನಡೀತಾ ಇದೆ. ಸುಮಾರು ಜನ ಲೀಡರ್ಗಳಿಗೆ ಇವರು ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ. ಎಲ್ಲರನ್ನೂ ಬ್ಲ್ಯಾಕ್ ಮೇಲ್ ಮಾಡಿ ಸೆಕ್ಸ್ ವಿಷಯಗಳಲ್ಲಿ ಸೆಕ್ಸ್ ಸ್ಕ್ಯಾಂಡಲ್ ಕೂಡ ಮಾಡಿದ್ದಾರೆ. ಒಬ್ಬ ಅನಾಗರಿಕನ್ನ ಶಾಸಕನ ಮಾಡಿದ್ರಲ್ಲ, ಪಾಪ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ ರಾಜರಾಜೇಶ್ವರಿ ನಗರದ. ಆದ ಕಾರಣ ರಾಜ್ಯ ಬಿಜೆಪಿ ಘಟಕದವರು, ರಾಷ್ಟ್ರ ಬಿಜೆಪಿ ಘಟಕದವರು, ಮಾನ್ಯ ಪ್ರಧಾನಮಂತ್ರಿಗಳು ಸೇರ್ಕೊಂಡಂಗೆ ಉಸ್ತುವಾರಿ ಯಾರಿದ್ದಾರೆ, ಬಿಜೆಪಿ ಉಸ್ತುವಾರಿ ಕರ್ನಾಟಕದಲ್ಲಿ, ಈ ಕ್ಷಣನೇ ಈ ಮುನಿರತ್ನ ಅವರ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ತೊಲಗುವಂತ ಧರ್ಮ ಉಳಿಸ್ಕೊಡ್ರಿ. ಮಾತೆತ್ತರು ಧರ್ಮದ ಬಗ್ಗೆ, ವ್ಯವಸ್ಥೆ ಬಗ್ಗೆ ಮಾತಾಡ್ತೀರಿ, ಸನಾತನ ಧರ್ಮದ ಬಗ್ಗೆ ಮಾತಾಡ್ತೀರಿ, ರಾಮರಾಜ್ಯ ಅಂತ ಹೇಳ್ತೀರಿ. ನೀವು ಇದು ರಾಮರಾಜ್ಯನಾ? ಹಾಂ, ಕೈ ಹಾಕೋದು ಕೆಳಗೆ ಬೇರೆ ಥರ ಮಾತಾಡೋದು, ಮಾತಿನಲ್ಲಿ ಬೇರೆ ಇದ್ರಲ್ಲಿ ಬೇರೆ, ಮಾತೊಂದು ನಡತೆ ಒಂದು. ಭೂತದ ಬಾಯಲ್ಲಿ ಭಗವದ್ಗೀತೆ ಅಂತ ಹೇಳ್ದಂಗೆ ಆಯ್ತಲ್ರಿ. ಮುನಿರತ್ನ ಅವರು ಈ ರೀತಿ ಕಾರ್ಯ ದಾಟಿ ಬೇರೆ ಬೇರೆ ರೀತಿಲಿದೆ. ಹಿಂಬಾಲಕರಿಂದ ಹಿಡಿದು ಬಂದಿದ್ದ ಅವ್ರು ಬಂದಿದ್ದ ದಾರಿಗೆ ಅಷ್ಟೇ ಕೆಟ್ಟ. ಒಬ್ಬ ನಾಯಕನಾಗಿ ಸಮಾಜ ಸೇವೆಯಲ್ಲಿ ಅವ್ರ ಜನರನ್ನ ಕಾಪಾಡುವಂಥ ವ್ಯವಸ್ಥೆಯಲ್ಲಿ, ಪ್ರಜಾಪ್ರಭುತ್ವ ಅಡಿಯಲ್ಲಿ ಬರ್ತಕ್ಕಂಥ ವ್ಯವಸ್ಥೆಯಲ್ಲಿ ಬಂದಂಥ ಈತ ಫಸ್ಟು ಈತ ಈತನ ಕಾರ್ಯಕ್ಕೆ ನಾವು ನಾವು ಖಂಡಿಸ್ತೀವಿ. ಈತನ ದುರ್ನತನೆ ದುರ್ನಡತೆನ ಖಂಡಿಸ್ತೀವಿ. ಇವರ ಆಕ್ರಮ ಚಟುವಟಿಕೆಗಳು, ಎಲ್ಲ ರೀತಿಯ ಕಾನೂನು ಬಾಹಿರ ಕೆಲಸಗಳನ್ನ ಇವರಿಂದ ಇವರು ಇವ್ರನ್ನ ಒಳ ಇವ್ರನ್ನ ಬಂಧಿಸಿ, ಇವ್ರನ್ನ ಉಚ್ಚಾಟನೆ ಮಾಡಿ, ಇವ್ರನ್ನ ರಾಜ್ಯ ಬಿಟ್ಟು ಓಡಿಸ್ಬೇಕಂತ ಮಾಡ್ತಾರೆ. ಇವ್ರ ಕಡಾಖಂಡಿತವಾಗಿ ಖಂಡಿಸ್ತೀವಿ.
Karnataka K P C C ನಮ್ಮ ಕಾಂಗ್ರೆಸ್ ವತಿಯಿಂದ, ಈ ಹಿಂದುಳಿದ ವರ್ಗಗಳ ವಿಭಾಗದ ವತಿಯಿಂದ ನಾನು ಈ ರೀತಿ ಈ ದಿನ ನಾನು ಹೇಳಿಕೆ ಕೊಡ್ತಾ ಇದ್ದೀನಿ. ಕಡಾಖಂಡಿತವಾಗಿ ಕರ್ನಾಟಕ ರಾಜ್ಯದ ಮಹಿಳೆಯರ ಪರವಾಗಿ ನಾವು ಧ್ವನಿ ಎತ್ತಬೇಕು. ಇವತ್ತು ಅಸಹಾಯಕರಾಗಿ ಅವ್ರನ್ನೆಲ್ಲ ಅತಂತ್ರ ಮಾಡಿದ್ದಾರೆ ಇವರು. ಬಾಜು ಬಿ ಜೆ ಪಿಯವ್ರಿಗೆ ಗೊತ್ತಾಗ್ತಿಲ್ವಾ? ಅವ್ರ ಮೇಲೆ ಹೆಣ್ಮಕ್ಳಿಲ್ವಾ? ದಯವಿಟ್ಟು ಈತನ ಈತನ ವರ್ತನೆ ಖಂಡಿಸ್ತಾ ಇದ್ದೀವಿ ನಾವು. ಇವ್ರನ್ನ ಬಂಧಿಸಿ ಇವರ ಆಕ್ರಮ ಬಂದಲ್ಲಿ ಇಡಿ ಅಂತ ಕೇಳಿಕೊಂಡು ಇದನ್ನು ಇವ್ರ ಬಗ್ಗೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. K P C C O B C ಉಪಾಧ್ಯಕ್ಷನಾಗಿದ್ದೇನೆ. ನಮ್ಮ ಕೆ ಪಿ ಸಿ ಸಿ ಹಿಂದುಳಿದ ವರ್ಗಗಳ ವಿಭಾಗದಿಂದ ಇದನ್ನು ನಾವು ಪ್ರತಿಭಟನೆಯಲ್ಲಿ ತೊಡಗಿಕೊಂಡಿದ್ದೆವು.